ವಿವರ್ಜಿತಂ ಪರಿಪೂರ್ಣಂ ಗುರುಂಶ್ಚಾನ್ ಗೀತಾರ್ಥಂ ವಕ್ಷ್ಯಾಮಿ ಲೇಶತಃ. ಸಮಸ್ತಗುಣಸಂಪೂರ್ಣಂ ಸರ್ವದೋಷವಿವರ್ಜಿತಂ. ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯಮುಚ್ಯತೆ. ಉತ್ಸೀದೇಯುರ್ಮೇ ಲೋಕಾ ನ ಕುರ್ಯಾಂ ಕರ್ಮ ಚೇದಹಂ ಸಂಕರಸ್ಯ ಚ ಕರ್ತಾಸ್ಯಾಂ ಉಪಹನ್ಯಾಮಿ ಮಾ ಪ್ರಜಾ. ಕೃಷ್ಣ ಹೇಳ್ತಾ ಇದ್ದಾನೆ, ನಾನು ಯಾವುದೇ ಫಲದ ನಿರೀಕ್ಷೆ ಇಲ್ಲದೆ ಇದ್ರೂ ಲೋಕದ ರಕ್ಷಣೆಗಾಗಿ ಕರ್ಮವನ್ನು ಮಾಡ್ತಾ ಇದ್ದೇನೆ. ನಾನು ವೈಯಕ್ತಿಕವಾಗಿ ಅದರ ಆಸಕ್ತಿ ಇಲ್ಲ. ಆಸಕ್ತಿ ಇಲ್ಲ ಅಂದ್ರೆ ಆಗಲ್ಲ, ಮಾಡುವಾಗ ಆಸಕ್ತಿಯಿಂದ ಮಾಡ್ತಾನೆ, ಮಾಡಬೇಕಾದ ಪ್ರಮೇಯ ಇಲ್ಲ. ಆ ಯಾವುದೇ ಉದ್ದೇಶ ಇಲ್ಲದೆ ಇದ್ದಾಗ್ಲೂ ನಾನು ನಿಶ್ಚಯವಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರ್ತೇನೆ. ಒಂದು ವೇಳೆ ನಾನು ತೊಡಗದೆ ಇದ್ರೆ ಕರ್ಮದಲ್ಲಿ ಔದಾಸೀನ್ಯ ತೋರಿದ್ರೆ ಆಗ ನನ್ನ ದಾರಿಯನ್ನೇ ಮನುಷ್ಯ ಹಿಡಿತಾನೆ ಅನ್ನುವ ಮಾತನ್ನು ಹಿಂದೆ ಹೇಳಿದರು. ನಾಶಗೊಂಡ ಜನರ ಸ್ಥಿತಿ ಏನು, ಅವರ ಬದುಕಿನ ದುಸ್ಥಿತಿ ಏನು ಅಂತ ನನಗೆ ಗೊತ್ತು. ನಾನು ಈ ಕೆಲಸ ಮಾಡದೆ ಹೋದ್ರೆ ಜನಗಳೇ ನಾಶ ಹೊಂದುತ್ತಾರೆ. ಸಂಕರಸ್ಯ ಕರ್ತಾಸ್ಯ, ಅವರವರ ಕರ್ತವ್ಯಗಳೆಲ್ಲ ಮಿಕ್ಸಪ್ ಆಗಿ ಹೇಗೆ ನಡೆಸುವುದು ಅಂತಾನೆ ಗೊತ್ತಾಗದೆ ಇರುವ ಸ್ಥಿತಿಗೆ ಹೋಗುತ್ತೆ. ಹೇಗೆ ಅದನ್ನು ಮುಂದುವರಿಸಬೇಕು ಅಂತಾನೆ ಗೊತ್ತಾಗದೆ ಹೋಗುತ್ತೆ. ಅವತಾರದಿಂದ ನಾನು ಬಂದು ಸಲಹುವ ಉದ್ದೇಶವೂ ಕೂಡ ಬದುಕಿನ ಪರ್ಪಸನ್ನ ಜೀವ ಕಾಣಬೇಕು ಅಂತಾದ್ರೆ ಹೇಗೆ ಹಿಂದಿನವ್ರು ನಡ್ಕೊಂಡಿದ್ರು ಅನ್ನೋದೊಂದು ಇತಿಹಾಸದ ಪಾಠ ಬೇಕು. ಆ ಪಾಠವನ್ನ ಕಲಿಸ್ಬೇಕಾದ್ರೆ ಯಾರಾದ್ರೂ ದೊಡ್ಡವರೇ ಮಾಡ್ಬೇಕು. ಎಲ್ಲರಿಗಿಂತ ದೊಡ್ಡವನು ನಾನಾದ್ರಿಂದಾಗಿ ನಾನೇ ಒಂದು ಬಾರಿ ಡೆಮೋ ಕ್ಲಾಸ್ ಕೊಟ್ಟು ಬಂದ ಮೇಲೆ, ಓ ಪಾಠ ಅಂದ್ರೆ ಹೀಗಿರುತ್ತೆ ಅಂತ ಗೊತ್ತಾಗುವ ಹಾಗೆ ಆಗುವ ಕೆಲಸವನ್ನು ಮಾಡ್ತಾ ಹೋಗ್ತಾ ಇರ್ತೇನೆ. ಉಪಹನ್ಯಾಮಿಮಾ ಪ್ರಜಾ, ನಾನೇ ಕೈಯಾರೆ ಬೆಳೆಸಿದ ಮರಗಳನ್ನು ಅಕಾರಣವಾಗಿ ಕಡಿಯುವುದು ಅನ್ನೋದು ಒಪ್ಪದ ಮಾತು. ಕಡಿಯಲೇಬೇಕಾದ ಪ್ರಮೇಯ ಬಂದಾಗ ಯೋಚನೆ ಇಲ್ಲ. ಆದ್ರೆ ನಾನು ನಡ್ಕೊಳ್ಳಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅವರಿಗೆಲ್ಲ ಸ್ವತಃ ತಮ್ಮ ಕೊನೆಯನ್ನ ತಾವೇ ಕಾಣುವಂತಹ ದುಸ್ಥಿತಿ ಬರುತ್ತೆ ಅಂತ ಆದಾಗ ತಡೆಯುವ ಒಂದು ಯೋಚನೆ ಮುಖ್ಯ ಆಗುತ್ತೆ. ಒಂದು ಅಂಶವನ್ನೇ ಇಲ್ಲಿ ಎಲ್ಲದಕ್ಕೂ ಕಾಮನ್ ಆಗಿ ಗಮನಿಸಬೇಕಾದ್ದು, ಕೃಷ್ಣ ಗೀತೆಯಲ್ಲಿ ಹೇಳ್ತು ಅನ್ನೋ ಮಾತಿಗೆ ಅನ್ನುವ ಕಾರಣಕ್ಕಾಗಿ ಇದನ್ನು ಕೇವಲ ಗೀತೆಗೆ ಸೀಮಿತಗೊಳಿಸುವ ಹಾಗೆ ನಾವು ಓದ್ಕೋಬಾರದು. ಅಹಂ ಮತ್ಸ್ಯಾವತಾರಿಯಾದ ನಾನು ಕರ್ಮ ದುರುಳನಾದಂತಹ ಹಯಗ್ರೀವಾಸುರನನ್ನು ಕೊಂದು ವೇದಾಭಿಮಾನಿಗಳನ್ನು ಅವನ ಸೆರೆಯಿಂದ ಬಿಡಿಸಿ ಮತ್ತೆ ವೇದಗಳು ಬಳಕೆಗೆ ಬರುವಂತೆ ಮಾಡುವ ಕೆಲಸವನ್ನು ಯದಿ ನ ಕುರಿಯಾಂ ಚೇತ್, ಒಂದು ವೇಳೆ ನಾನು ಮಾಡದೆ ಹೋದ್ರೆ ಇಮೇ ಈ ಲೋಕಾಹ ಜ್ಞಾನ ಸಾಧನಗಳಾದ ವೇದಗಳು ಉತ್ಸೀದೇಯುವು ಕಣ್ಮರೆಯಾಗಿ ಬಿಡುತ್ತಿದ್ದವು. ಅದರ ಪರಿಣಾಮವಾಗಿ ಲೋಕಾಹ ಈ ಮನ್ವಂತರದ, ಈ ವೈವಸ್ವತ ಮನ್ವಂತರದ ಜನರು ಆಲೋಕಾಹ ಅಲೋಕಾಹ ಧರ್ಮ ಅಧರ್ಮಗಳ ತಿಳಿವು ಇಲ್ಲದವರಾಗಿ ಉತ್ಸೀದೇಯು ಅಧಪತನವನ್ನು ಹೊಂದುತ್ತಿದ್ದರು. ಅಂದ್ರೆ ನೀವು ಮತ್ಸ್ಯ ರೂಪವನ್ನು ಇಟ್ಟುಕೊಂಡ್ರೆ ಒಂದು ಯೋಚನೆ ಬರುತ್ತೆ, ಕೂರ್ಮ ರೂಪವನ್ನು ಇಟ್ಟುಕೊಂಡ್ರೆ ಮತ್ತೊಂದು ಉದಾಹರಣೆ ಸಿಗುತ್ತೆ. ಈಗ 10 ರೂಪ ಅಲ್ಲ, ಎಷ್ಟು ರೂಪಗಳು ಕಥೆಯ ಭಾಗವಾಗಿ ಬಂದಿದೆಯೋ ಅಷ್ಟನ್ನೂ ಕೂಡ ನಿರೂಪಣೆ ಮಾಡ್ಲಿಕ್ಕೆ ಬರುವ ಹಾಗೆ ಈ ಪದ್ಯ ಇದೆ ಅನ್ನೋದು ಮಾತ್ರ ಬಹಳ ಆನಂದವನ್ನು ಕೊಡುವಂಥದ್ದು. ಕರ್ಮದ ಕಟ್ಟೆ ಇಲ್ಲದಿದ್ರು ಕೂಡ ಯಾವುದೇ ಹೊಣೆಗಾರಿಕೆ ತೆಗೆದುಕೊಳ್ಳೇಬೇಕಾದ ಯಾರ ಒತ್ತಡವೂ ಇಲ್ಲದೆ ಇದ್ರೂ ಕೂಡ ನಾನು ಚಟುವಟಿಕೆಯಲ್ಲಿ ತೊಡಗುವುದು ಯಾಕೆಂದರೆ ಆದರ್ಶ ಒಂದು ಇರಲಿ ಅಂತ. ಅದರಿಂದಾಗಿ ಸಾಂಕರ್ಯ ಅನ್ನುವ ಶಬ್ದ ಅಲ್ಲಿ ಬಂತು. ಅದು ಮೂರು ರೀತಿ ಇದೆ. ಸಂಕರ ಸಚಕರ್ತಾಸ್ಯಾಂ ಉಪಹನ್ಯಾಂ ಇಮಾ ಪ್ರಜಾ. ಸಂಕರ ಅಂದ್ರೆ ಮಿಶ್ರಣ ಅಂತ ಅರ್ಥ. ಒಂದು ಜ್ಞಾನದ ಸಂಕರ, ಎರಡನೇದು ಕರ್ಮದ ಸಂಕರ, ಮೂರನೇದು ಸ್ವಭಾವದ ಸಂಕರ. ಇದರಲ್ಲಿ ಸ್ವಭಾವ ಸಂಕರವೇ ಪ್ರಧಾನವಾದದ್ದು. ಅಂದ್ರೆ ಸ್ವಭಾವ ಸಂಕರ ಅಂದ್ರೆ ಮೊದಲು ಇದೆರಡು ನೋಡೋಣ. ಜಾತಿಯ ಸಾಂಕರ್ಯ ಅನ್ನೋದು ಒಂದು ಸಾಂಕರ್ಯ ಅಂತ ಆಗಿದ್ರು ಕೂಡ ಅದು ಪ್ರಧಾನವಾದ ಅಂಶ ಅಲ್ವೇ ಅಲ್ಲ. ಯಾಕೆಂದ್ರೆ ಅದಕ್ಕೆ ಧರ್ಮದಲ್ಲಿರುವ ವ್ಯವಸ್ಥೆಯನ್ನ ಸ್ಪಷ್ಟವಾಗಿ ಅದು ದೋಷವೇ, ಮುಖ್ಯವಾಗಿ ಬಾಳ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆದ್ರೆ ಭಾರತದಲ್ಲಿ ಅದರ ತಿಳುವಳಿಕೆ ಇತ್ತು. ಅಂದ್ರೆ ಅದು ಕರ್ಮ ಮತ್ತು ಜ್ಞಾನ ಸಾಂಕರ್ಯದ ಜೊತೆಗೆ ಸೇರಿದ್ರಿಂದಾಗಿ ಜಾತಿ ಸಾಂಕರ್ಯ ಅನ್ನೋದು ತುಂಬಾ ಬಾಧಕವಾಗುತ್ತೆ. ಅಂದ್ರೆ ಆ ಮನೆತನದ ಎಲ್ಲ ಕರ್ಮಗಳು ಕೂಡ ಬೇರೆನೇ ಇರುತ್ತೆ, ಇನ್ನೊಂದು ಮನೆತನದ ಕರ್ಮಾಂಗಗಳು ಬೇರೆ ಇರುತ್ತೆ. ಅದೇ ವಿಷಯಕ್ಕೆ ಒಪ್ಪಿಗೆ ಆಗದೆ ಹೋದಾಗ ಆ ಮನೆ ದುರ್ಭಿಕ್ಷೆಗೆ ಒಳಗಾದಾಗ ಆಗುತ್ತೆ. ಜ್ಞಾನದ ಸಂಕರ್ಯವು ಹಾಗೆ, ಇವರು ನಂಬಿಕೊಂಡು ಬಂದಂತಹ ತುಂಬಾ ಗಾಢವಾದ ವ್ಯತ್ಯಾಸಗಳು, ಪರಂಪರೆಯೇ ಬೇರೆ ಆಗಿರುತ್ತೆ. ಆ ವಿಷಯಕ್ಕೆ ಜಾಡ್ಯ ಬಿದ್ದಾಗ ಯಾವುದನ್ನು ಒಪ್ಪುವುದಿಲ್ಲ ಅನ್ನೋರಿಗೆ ಯಾವ ಜೊತೆ ಮದುವೆ ಆದ್ರೂ ಆದ್ರೆ ಒಟ್ಟಿಗೆ ಬಾಳುವುದು ಅಂತ ಬಂದಾಗ ಒಂದು ತತ್ವ, ಒಂದು ನೇರ ಗುರಿ ಅಂತ ಇಟ್ಟುಕೊಂಡಾಗ ಇದೆರಡೂ ಕೂಡ ತುಂಬಾ ಬಾಧಕವಾಗುತ್ತೆ. ಆದ್ರೂ ಇವೆರಡು ನಿಧಾನಕ್ಕೆ ಜಾರಿಕೊಳ್ಳುತ್ತೆ. ಯಾಕೆಂದ್ರೆ ಶೂರಸೇನನಿಗೆ ಕ್ಷತ್ರಿಯ ಜಾತಿಯಲ್ಲಿ ಹುಟ್ಟಿದವಳು ಪೃಥ, ಶೂದ್ರ ಜಾತಿಯ ಹೆಂಡತಿಯಲ್ಲಿ ಹುಟ್ಟಿದವಳು ಆರುಣಿ. ಪೃಥೆಯನ್ನು ಪಾಂಡುವಿಗೆ ಕೊಟ್ಟರು. ಅವಳ ತಂಗಿ ಪೃಥೆಯ ತಂಗಿ ಆರುಣಿಯನ್ನ ಪಾಂಡುವಿನ ತಮ್ಮನಾದ ವಿದುರ ಮದುವೆಯಾದ.
ಹಾಗೆ ಪರಾಶರರು ಮನೆತನದಲ್ಲಿ ಬ್ರಾಹ್ಮಣನಾಗಿ, ಸತ್ಯವತಿ ಮೀನುಗಾರನ ಮನೆಯಲ್ಲಿ ಬೆಳೆದವಳು. ಮೂಲತಃ ಕ್ಷತ್ರಿಯಳಾದ್ರೂ ಕೂಡ ಸಂಸ್ಕಾರ ಪೂರ್ತಿ ಕಾಶರಾಜನ ಮನೆಯದ್ದು. ಆದ್ರೆ ವೇದವ್ಯಾಸರು ಅಂದ್ರೆ ಕೇವಲ ಅದು ಒಂದೇ ಪ್ರಧಾನ ದೋಷ ಅಂತ ಇಟ್ಟುಕೊಳ್ಳಿಕ್ಕೆ ಬರಲ್ಲ ಅನ್ನೋದಕ್ಕೆ ಹೇಳಿದ್ ನಾನು. ಆದ್ರೆ ಅದು ದೋಷ ಯಾಕೆ ಅಂದ್ರೆ ಇವತ್ತು ದೂರದೃಷ್ಟಿ ಇಲ್ಲ, ಏನಾಗಬಹುದು ಅಂತ ಗೊತ್ತಿಲ್ಲ, ತನ್ನ ಬಗ್ಗೆನೇ ಗೊತ್ತಿಲ್ಲ, ಬೇರೆಯವ್ರ ಬಗ್ಗೆ ಹೇಗೆ ಗೊತ್ತಾಗುತ್ತೆ. ಆಗ ಅವರಿಗೆ ಒಂದು ತಪಸ್ಸು ಸಿದ್ಧಿ ಇದ್ದದ್ರಿಂದ ವ್ಯಕ್ತಿಯ ಆಗು ಹೋಗುಗಳೆಲ್ಲ ಚೆನ್ನಾಗಿ ಅರಿತು ತಾವು ಜೊತೆ ಆಗ್ತಾ ಇರುವುದರ ಮಹತ್ವ ಅವರಿಗೆ ಗೊತ್ತಿತ್ತು. ಅದರ ದೂರ ಫಲ ಏನು, ದೂರಗಾಮಿ ಫಲ ಏನು ಅನ್ನೋದು ಸ್ಪಷ್ಟವಾಗಿತ್ತು. ಆದ್ರಿಂದಾಗಿ ಅಲ್ಲಿ ಅವರಿಗೆ ದೋಷ ಆಗಲಿಲ್ಲ. ನಾವು ಅದರ ಉದಾಹರಣೆ ತಗೊಂಡು ಇವತ್ತಿಗೆ ಅದನ್ನ ಸಮರ್ಥಿಸಿಕೊಳ್ಳುವುದು ಕಷ್ಟ ಇದೆ. ಕಷ್ಟ ಏನು, ನಮ್ಗೆ ಅದರ ಬಗ್ಗೆ ಕಲ್ಪನೆಯೇ ಇಲ್ಲ. ಅದರಿಂದಾಗಿ ವರ್ಣದ ವ್ಯವಸ್ಥೆಯಲ್ಲಿಯೇ ಎಲ್ಲವನ್ನ ಮಾಡಬೇಕು ಅಂತ ಏನೋ ಆದರ್ಶವಾಗಿ ಮಾತಾಡಿದ್ರು ಕೂಡ ಯಾರೋ ತತ್ವಜ್ಞಾನದ ಆಳದಲ್ಲಿ ಮುಳುಗಿದವನಿಗೆ ಮಾತ್ರ ವ್ಯಕ್ತಿಯನ್ನ ಕಂಡಾಗ ಆತನ ಒಳಬಣ್ಣ ಕಾಣೋಕ್ ಸಾಧ್ಯ ಆಗುತ್ತೆ ಹೊರತು ಎಲ್ರಿಗೆ ಅದನ್ನ ಗುರುತಿಸುವ ಶಕ್ತಿ ಬರುವುದಿಲ್ಲ. ಆದ್ರಿಂದಾಗಿ ಮೇಲ್ನೋಟಕ್ಕೆ ಒಂದು ಸಂಪ್ರದಾಯದ ಪರಂಪರೆಯಲ್ಲಿ ಏನಿದೆ ಅದನ್ನೇ ಒಪ್ಪಿಕೊಂಡು ನಡ್ಕೊಂಡು ಹೋದ್ರೆ ಕನಿಷ್ಠ ಪಕ್ಷ ಅದಾದ್ರೂ ಉಳಿದಿರುತ್ತೆ. ಅದು ಯಾರು ಅದರಲ್ಲಿ ನೈಜ ಸ್ವಭಾವದಲ್ಲಿ ಸಾತ್ವಿಕನೇ ಇರ್ತಾನೋ ಅವನಿಗೆ ಆ ದಾರಿ ಬಹಳ ಬೇಗ ಗುರಿಯನ್ನು ತಲುಪಿಸ್ಲಿಕ್ಕೆ ಹೆಲ್ಪ್ ಮಾಡುತ್ತೆ ಅನ್ನುವ ದೃಷ್ಟಿಯಿಂದ ಇದಾದ್ರೂ ಉಳ್ಕೊಳ್ಳಿ ಅಂತ. ಆದ್ರೆ ಇದರಿಂದ ಯಾವತ್ತೂ ಕೂಡ ಆಂತರಿಕ ಪ್ರಯಾಣದ ನಿರ್ಧಾರ ಮಾಡ್ಲಿಕ್ಕೆ ಆಗುದೇ ಇಲ್ಲ. ಅವನು ಹುಟ್ಟಿನಿಂದ ಒಬ್ಬ ಋತ್ವಿಜನಾಗಿದ್ದಾನೆ ಅಂದ ಮಾತ್ರಕ್ಕೆ ಅವನು ಜ್ಞಾನವನ್ನೇ ಇಷ್ಟಪಡ್ತಾನೆ ಅಂತ ಹೇಳಲಿಕ್ಕೆ ಆಗುದೇ ಇಲ್ಲ. ಎಷ್ಟೋ ಸರ್ತಿ ಇಷ್ಟಪಡುವುದಿಲ್ಲ ಕೂಡ, ಪ್ರಭಾವ ಕಲಿಯುಗ ಅನ್ನುವ ಕಾರಣದಿಂದ. ಆದ್ರೆ ಒಳಗಿನ ಗುಣಕರ್ಮ ಇದೆ, ಅದು ಅವನು ಎಲ್ಲಿದ್ರು ಕೂಡ ಅವನನ್ನ ಆ ದಾರಿಯಲ್ಲೇ ಕರ್ಕೊಂಡು ಹೋಗುತ್ತೆ. ಅವನಿಗದು ಸಿಗ್ಲಿಲ್ಲ ಅಂತ ಆದಾಗ ಅದರ ಬಗ್ಗೆ ಬೇಸರ ಪಡಲ್ಲ. ಅವನಿಗೆ ಆ ಎಚ್ಚರ ಇದೆ ಅಂತ ಆದಾಗ ಹೆಚ್ಚು ಸಿಕ್ಕಿತು ಒಂದು ಮಾತ್ರಕ್ಕೆ ಅವನು ತುಂಬಾ ಅಂದ್ರೆ ತನ್ನ ಸ್ವಭಾವಕ್ಕೆ ಅನುಗುಣವಾದ ವೃತ್ತಿ, ಸ್ವಭಾವಕ್ಕೆ ಅನುಗುಣವಾದ ಅಧ್ಯಯನವನ್ನು ಆತ ಮಾಡ್ಲಿಕ್ಕೆ ಶುರು ಮಾಡಿದ ಅಂದಾಗ ಅವನು ಸಮಾಜದ ವ್ಯವಸ್ಥೆಗೆ ವಿರುದ್ಧವಾಗಿ ನಿಲ್ಲಲ್ಲ. ಯಾಕೆಂದ್ರೆ ತನಗೆ ಅಂತರಂಗದ ಪ್ರಯಾಣಕ್ಕೆ ಬೇಕಾಗಿರುವುದು ಅಂತೇಳಿ ಅದನ್ನ ಗುಟ್ಟಾಗಿ ಬೆಳೆಸಿಕೊಳ್ತಾ ಹೋಗ್ತಾನೆ. ಅದನ್ನ ಸಾರ್ವಜನಿಕಗೊಳಿಸುವುದು ಅಥವಾ ಆ ನಿಯಮಗಳನ್ನ ನಾವು ವ್ಯಾಪಕವಾಗಿ ಹಬ್ಬುವುದು ಅನ್ನೋದು ನಮಗೆ ಮತ್ತೆ ಗೋಚರಿಗೆ ಕಾರಣ ಆಗುತ್ತೆ. ಯಾಕೆಂದ್ರೆ ಪರಂಪರೆಯಿಂದಾಗಿ ಎಷ್ಟೋ ಸಲ ಒಂದಿಷ್ಟು ನಿಯಮಗಳು, ಒಂದಿಷ್ಟು ಸಂಗತಿಗಳು ತಿಳಿಯದಂತೆ ಸುರಕ್ಷಿತವಾಗಿ ಉಳ್ಕೊಂಡ್ ಬಂದಿರುತ್ತೆ. ಆ ಸಾಂಕರ್ಯ, ಜ್ಞಾನ ಸಾಂಕರ್ಯ ಉಂಟಾಯಿತು ಅಂತ ಆದಾಗ ಅದರಲ್ಲಿ ಮತ್ತೆ ಶುದ್ಧವಾದ ಜ್ಞಾನವನ್ನ ಪಡೆಯುವುದು ತುಂಬಾ ಕಷ್ಟ. ಅದರಿಂದಾಗಿ ಕೃಷ್ಣನಿಗೆ ಗೊತ್ತು, ಪಾಂಡವರು ವನವಾಸದಲ್ಲಿದ್ದಾಗ ಕುಂತಿ ಉಳ್ಕೊಂಡದ್ದು ವಿದುರನ ಮನೆಯಲ್ಲಿ. ಕೃಷ್ಣ ಸಂಧಾನಕ್ಕೆ ಹೋದಾಗ ಭೀಷ್ಮರ ಮನೆಯಲ್ಲಿ ಊಟ ಮಾಡ್ಲಿಲ್ಲ, ದ್ರೋಣರ ಮನೆಯಲ್ಲಿ ಊಟ ಮಾಡ್ಲಿಲ್ಲ, ಅವನು ಹೋಗಿ ಊಟ ಮಾಡಿದ್ದು ವಿದುರನ ಮನೆಯಲ್ಲಿ. ಅಂದ್ರೆ ಗುಣಗಳಿಂದ ಅವರನ್ನ ಗುರುತಿಸುವ ಶಕ್ತಿ ಇತ್ತು. ಈಗ ಎಲ್ಲೋ ಗೊತ್ತಾಗಬಹುದು, ಆದ್ರೆ ಸಮಾಜಕ್ಕೆ ಇದು ಅರ್ಥ ಮಾಡಿಸುವುದು ಕಷ್ಟ. ಆ ಸಮಾಜ ಅಷ್ಟು ಒಪ್ಪಿಕೊಂಡಿದ್ದಾದ್ರಿಂದಾಗಿ, ಏ ಕೃಷ್ಣ ಅವ್ರ ಮನೆಯಲ್ಲಿ ಹೋಗಿ ಊಟ ಮಾಡಿದ್ದಾನೆ, ಅದರಿಂದಾಗಿ ಅವನನ್ನ ನಾವು ನಮ್ಮ ವ್ಯವಸ್ಥೆಯಿಂದ ಹೊರಗಿಡ್ಬೇಕು ಅಂತ ಯಾರು ಮಾತಾಡ್ಲಿಲ್ಲ. ಇದು ಅವನು ಎಲ್ಲರ ಸಮಕ್ಷದಲ್ಲೇ ವಿದುರನ ಮನೆಗೆ ಹೋದದ್ದು. ಅಂದ್ರೆ ಅವ್ರು ಏನ್ ಮಾಡಿದ್ರು ಅದಕ್ಕೆ ಅವರ ನೈತಿಕ ಧರ್ಮವನ್ನು ಅವ್ರು ಬಿಡಲ್ಲ ಅನ್ನೋ ಒಂದು, ಇಷ್ಟೆಲ್ಲ ರಾಜಕೀಯ ಮಾಡಿದವನಿಗೆ ಕೃಷ್ಣನ ಮೇಲೆ ಇದೊಂದು ಆರೋಪ ಹೊರಿಸಿ ಕೃಷ್ಣ ಸಂಧಾನಕ್ಕೆ ಬರ್ಲಿಕ್ಕೆ ಅರ್ಹನೇ ಅಲ್ಲ, ಅಥವಾ ಅವನು ಇಂಥ ವ್ಯವಸ್ಥೆಯನ್ನ ಬಿಟ್ಬಿಟ್ಟಿದ್ದಾನೆ ಅಂತ ಎಲ್ಲ ಬೈಬೋದಿತ್ತು. ಕೃಷ್ಣ ನಿತ್ಯ ಅನುಷ್ಠಾನ ಮಾಡ್ತಿದ್ದ, ಬೆಳಗ್ಗೆ ಎದ್ದು ಪೂಜೆ ನಡೆಸುವುದರ ನಂತರ ಅವನು ಗೋದಾನ ಮಾಡ್ತಿದ್ದ, ಅವನ ನಿತ್ಯ ಅನುಷ್ಠಾನದ ವಿವರಣೆ ಇದೆ ವಿದುರನ ಮನೆಯಲ್ಲೂ ಏನೇನು ಮಾಡ್ದ ಅಂತ. ಆದ್ರೆ ಅವನಿಗೆ ಅಲ್ಲಿಯ ಉಳಿದ ವ್ಯವಸ್ಥೆಗಳು ತನ್ನ ಧರ್ಮಕ್ಕೇನು ತೊಡಕಾಗ್ಲಿಲ್ಲ. ಯಾಕೆಂದ್ರೆ ಅವನು ಅಷ್ಟೇ ಪರಿಶುದ್ಧವಾದ ರೀತಿಯ ತನ್ಗೆ ಸಂಬಂಧಪಟ್ಟ ಆಚರಣೆಯನ್ನ ಮಾಡುತ್ತಾ ಇದ್ದ. ಅಂದ್ರೆ ಇನ್ನು ಕೆಲವು ಸಂಗತಿಗಳು ತುಂಬಾ ಬಿಡಿಸಿ ಹೇಳಲಿಕ್ಕೆ ಹೋದ್ರೆ ನಾವು ಎಷ್ಟು ಹಾದಿ ತಪ್ಪಿದ್ದೇವೆ ಅಂತ ಗೊತ್ತಾಗುತ್ತೆ, ದೂರದೃಷ್ಟಿ ಎಷ್ಟು ಕಳೆದು ಹೋಗಿದೆ ಅಂತ ಗಾಬರಿ ಆಗುತ್ತೆ. ಆದ್ರೆ ಇರುವುದನ್ನ ನಿತ್ಯ ಅನುಷ್ಠಾನ ಮಾಡ್ತಾ ದಾರಿಯ ತೋರೋ ಗೋಪಾಲ ಅಂತ ಅವನಿಗೆ ಶರಣಾಗುವುದೇ ನಮಗೀಗ ಸದ್ಯದ ಸ್ಥಿತಿ. ಅಂಕರ ಅಂದ್ರೆ ಮಿಕ್ಸಪ್ ಆಗೋದು ಅಂತ ಅರ್ಥ. ಒಳ್ಳೇದು ಮತ್ತು ಕೆಟ್ಟದ್ದು ಗುರುತಿಸ್ಲಿಕ್ಕಾಗದಷ್ಟು ಜೊತೆ ಆಗೋದು. ಯಾರಿಗೆ ರೆಕಗ್ನೈಸ್ ಮಾಡ್ಲಿಕ್ಕೆ ಬರುತ್ತೋ ಆವಾಗ ಅವರು ಅದರಿಂದ ಪಾರಾಗಿ ಹೊರಗೆ ಬರ್ಲಿಕ್ಕಾಗತ್ತೆ. ಅದು ಒಬ್ಬ ಜ್ಞಾನಿ ಬೇಕೇ ಆಗುತ್ತೆ. ಯಾವಾಗ ಆ ತಾಕತ್ತಿಲ್ಲ ಅಂತಾಗುತ್ತೋ ಆವಾಗ ಆ ದುಸ್ಥಿತಿಯಿಂದ ಮತ್ತಷ್ಟು ಬಳಲುವಂತಹ ಪರಿಸ್ಥಿತಿ ಸಮಾಜದಲ್ಲಿ ನಿರ್ಮಾಣ ಆಗುತ್ತೆ. ಯಾಕೆಂದ್ರೆ ವೇದಗಳ ಅಚ್ಚುಕಟ್ಟಾದ ನಿಯಮವನ್ನು ಪಾಲಿಸ್ಲಿಕ್ಕೋಸ್ಕರನೇ ಜೀವನಿಗೆ ನಾನು ಆದರ್ಶ ತೋರ್ಬೇಕು ಅಂತ ಅಲ್ಲಿಯ ನಿಯಮಗಳನ್ನು ಪಾಲಿಸುವುದು. ಅದರ ಪಾಲನೆಯನ್ನ ಮಾಡಬೇಕಾದ ನಾನು ಬೇಲಿ, ನಾನೇ ಹೊಲವನ್ನು ಮೇಯ್ದಂತಾಗಿಬಿಟ್ರೆ ನನಗೆ ನಿಯಮಗಳ ಹಾವಳಿ ಇಲ್ಲ ಆದ್ರೂ ಕೂಡ ಮಾಡಿದರೆ ಅದರಿಂದ ಉಳಿದ ಜೀವಜಾತಕ್ಕೆ ಒಂದು ಪ್ರೇರಣೆ ಸಿಗುತ್ತೆ ಅಂತ ಆದಾಗ ನಾನು ಕರ್ತವ್ಯದ ಜವಾಬ್ದಾರಿಯನ್ನ ಹೊತ್ತು ನಡೆಸ್ತಾ ಇದ್ದೇನೆ. ಹೀಗೆ ಜಿಜ್ಞಾಸೆ ಮುಗಿಲಿಲ್ಲ. ನೀನು ಇಷ್ಟೆಲ್ಲ ಆದರ್ಶ ಮಾತಾಡ್ದು, ಈಗ ಮತ್ಸ್ಯದ ಚಿಂತನೆ ಮಾಡಿದ್ವಿ, ಕೂರ್ಮದ ಚಿಂತನೆ ಮಾಡಿದ್ವಿ, ಹಾಗೆಯೇ ಸ್ವಲ್ಪ ಯೋಚನೆ ಮಾಡ್ತಾ ಮುಂದೆ ಬಂದ್ರೆ ಇನ್ನೊಂದು ತೊಡಕಿದೆ. ಯದಿ ಅಹಂ ಯದಿ ಬುದ್ಧ ಸ್ಯಾಂ, ಬುದ್ಧನಾಗಿದ್ದಾಗ ಅಂತ ಇದನ್ನು ಕಲ್ಪನೆ ಮಾಡಿಕೊಂಡು ಬಂದ್ರೆ, ನಕುರ್ಯಾಂ ಕರ್ಮ ಚೇದಹಂ, ನಾನು ಈ ಕರ್ಮವನ್ನ ವೇದಗಳ ಬಗೆಗಿನ ನಿರ್ಧಾರವನ್ನು ತೆಗೆದುಕೊಳ್ಳುವಲ್ಲಿ ಸೋಲುವಂತೆ ಮಾಡದೇ ಇದ್ರೆ ಈ ಪ್ರಜೆಗಳನ್ನು ಕೊಂದಾಗುತ್ತೆ ಅನ್ನೋದೆಷ್ಟು ಸರಿ? ಪ್ರಜೆಗಳನ್ನು ಕೊಂದದ್ದೇ ಅದು, ಕೊಂದ ಹಾಗಾಗುತ್ತೆ ಅಲ್ಲ. ವೇದದ ಅಧ್ಯಯನದ ದಾರಿಯನ್ನೇ ಕೆಡಿಸಿಬಿಟ್ಟ ಹಾಗಾಯ್ತಲ್ವಾ? ಸಂಕರ ಸಚ ಕರ್ತಾಸ್ಯಾಂ, ಒಳಿತು ಕೆಡುಕುಗಳ ಅಧ್ಯಯನವನ್ನೇ ಮಿಕ್ಸಪ್ ಮಾಡಿದ ಹಾಗಾಯ್ತಲ್ವಾ? ಪ್ರಜೆಗಳು ನಷ್ಟಕ್ಕೆ ಜಾರಿದ್ರಲ್ವಾ, ನಷ್ಟದ ಕಡೆಗೆ ಜಾರಿದ್ರಲ್ವಾ ಅಂತಂದ್ರೆ ಮುಂದೆ ಇದಕ್ಕೆ ಮತ್ತು ಚಿಂತನೆ ಮಾಡಿದ್ರೆ ಸ್ಪಷ್ಟವಾದ ಉತ್ತರ ಇದೆ. ಭೂತ ಸರ್ಗವು ಲೋಕೇಸ್ಮಿನ್ ದೈವ ಆಸುರ ಏವಚ ಅಂತ 18ನೇ 17ನೆಯ ಅಧ್ಯಾಯದಲ್ಲಿ ದೈವಾಸುರ ಸಂಪತ್ ವಿಭಾಗ ಯೋಗೋ ನಾಮ ಅಂತ, ದೈವ ಸಂಪತ್ತು ಆಸುರಿ ಸಂಪತ್ತು ಅಂತ 16ನೆಯ ಅಧ್ಯಾಯದಲ್ಲಿ ಈ ಮಾತು ಬರುತ್ತೆ. ಆ ಅಧ್ಯಾಯದಲ್ಲಿ ದೈವಿ ಸಂಪತ್ತು ಮತ್ತು ಆಸುರಿ ಸಂಪತ್ತು ಅಂತ ಎರಡು ಲೋಕದಲ್ಲಿ ಪ್ರಭೇದಗಳಿವೆ. ಆ ಪ್ರಭೇದಗಳಲ್ಲಿ ಯಾರಿಗೆ ಯಾವುದು ಸಿಗಬೇಕು ಅನ್ನೋದನ್ನು ಕೂಡ ಸಾತ್ವಿಕರು ದೈವಿಕರು ಅವರು ಮೋಕ್ಷಕ್ಕೆ ಹೋಗುವರು, ಆಸುರರು ಅವರು ಅದನ್ನ ವಿರೋಧಿಸುವರು. ಅವರಿಗೆ ಈ ಮೋಕ್ಷ ಗಿಕ್ಷ ಇದೆಲ್ಲ ಇಷ್ಟ ಆಗಲ್ಲ. ದೈವಿ ಸಂಪದ್ ವಿಮೋಕ್ಷಾಯ ನಿಬಂಧಾಯ ಆಸುರಿ ಮತಾಹ ನಿತರಾಂ ಬಂಧನ.
ನಿರಂತರ ಕತ್ತಲೆಯ ಕಡೆಗೆ ಸಾಗಬೇಕು ಅಂತ ಏನು ಒಳ್ಳೆಯದನ್ನ ಕೊಟ್ಟರು ಕೂಡ ಅದನ್ನ ಕೆಲವರಿಗೆ ಏನೇ ಮಾತು ಹೇಳಿದ್ರು ಅವ್ರಿಗೆ ಬೇಕಾದ ಅರ್ಥವೇ ಆಗುತ್ತೆ ಹೊರತು ನಾವೇನು ಹೇಳಿದ್ವೋ ಅದು ಅರ್ಥನೇ ಆಗಲ್ಲ. ನಾವು ಎಷ್ಟು ಒಳ್ಳೆ ಉದ್ದೇಶದಿಂದ ಒಂದು ಮಾತು ಹೇಳಿದ್ರೆ ಅದರಲ್ಲಿರುವ ಲೋಪದೋಷವನ್ನು ಎತ್ತಿ ಹಿಡಿದು ಆ ಪಾಯಿಂಟಿನಿಂದಲೇ ಅದನ್ನ ಆಕ್ಷೇಪ ಮಾಡ್ತಾ ನಿಮ್ಮ ಕೊನೆಗೂ ಉದ್ದೇಶ ಕೆಟ್ಟ ಬುದ್ಧಿ ಬಿಡಲ್ಲ ಅಂತ ಅವರಿಗೆ ಯಾವುದೋ ಒಂದು ಒಪ್ಪಿಗೆ ಆಗದ ಸಂಗತಿಯನ್ನೇ ಇಟ್ಟುಕೊಂಡು ಲೋಕದ ನಿಯಮ ಹೀಗಿದೆ ಅಂತ ಹೇಳಿದ್ರು, ಇಲ್ಲ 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 ನೀವೆಲ್ಲ ನಿಮ್ಗೆ ಬೇಕಾದ ಹಾಗೆ ನಿಯಮ ಕಾನೂನು ಮಾಡ್ತೀರಿ ಅಂತ ಅದನ್ನು ವಿರೋಧಿಸುವ ಕಡೆಗೇನೆ ಮನಸ್ಸು ಸಾಗುತ್ತೆ. ಹೀಗೆ ಲೋಕದಲ್ಲಿಯೇ ನಮಗೆ ಬೌದ್ಧಿಕವಾಗಿ ಆಸುರಿ ಬುದ್ಧಿ, ದೈವಿಕ ಬುದ್ಧಿ ಎರಡೂ ಕಾಣುವಂಥದ್ದು. ಅಂಥವರು ಅದಕ್ಕೆ ಕೃಷ್ಣನೇ ಹೇಳ್ತಾನೆ, ಮಾಮ ಪ್ರಾಪ್ತೀವ ಕೌಂತೇಯ ತಥೋ ಯಾಂತಿ ಅಧಮಾಂ ಗತಿ. ಜಗತ್ತಿನ ನಿಯಮವನ್ನ ಪಾಲಿಸದೆ, ಅದಕ್ಕಿರುವ ಮರ್ಯಾದೆಯನ್ನ ಗೌರವವನ್ನು ಕೊಡದೆ, ಅದನ್ನ ನಿರಂತರವಾಗಿ ಉಳಿಸಿಕೊಂಡು ಬಂದ ಹಿರಿಯರ ಪರಂಪರೆಯನ್ನೇ ನಷ್ಟಗೊಳಿಸುವಂತಹ ದುರ್ಬುದ್ಧಿಯುಳ್ಳ ಇಂಥ ದುಷ್ಟರು ತಿದ್ದಿಕೊಳ್ಳಿಕ್ಕೆ ಕೊಟ್ಟ ಹೆಚ್ಚಿನ ನೂರಾರು ಅವಕಾಶಗಳನ್ನು ಕಿತ್ತೆಸೆದು ನಾವು ಹೇಳಿದಂತೆ ನಡೆಯಬೇಕು ಅನ್ನುವ ಸ್ವಾರ್ಥಪರರಾದ ಚಿಂತಕರು, ದುಷ್ಟರು, ತನ್ನದ್ದೇ ನಡೀಬೇಕು ಅನ್ನುವ ಆಗ್ರಹಿಗಳು, ತನ್ನದ್ದಲ್ಲದ ಬೇರೆಯನ್ನು ಯಾವುದನ್ನು ಜಗತ್ತಿನ ಇರಗೊಡಕೂಡದು ಅನ್ನುವ ಎಲ್ಲೆಡೆ ತಮ್ಮದೇ ಪ್ರಭಾವವನ್ನ ಬಿತ್ತಬೇಕು ಅಂತ ಜಗತ್ತಿನ ನಿಯಮಕ್ಕೆ ವಿರುದ್ಧವಾಗಿ ನಡ್ಕೊಳ್ಳುವವರು ಅಧಮಾಂ ಗತಿ, ಕತ್ತಲೆಯ ಲೋಕದ ಕಡೆಗೆ ಸಾಕ್ತಾರೆ. ಮಾಂ ಅಪ್ರಾಪ್ಯೈವ. ಕೆಲವರು ಹೀಗೆಲ್ಲ ಹೇಳುವುದುಂಟು ಕಥೆ, ಇವತ್ತಿಗೂ ಹಾಗೆ ಹೇಳ್ತಾರೆ. ಭಾಗವತದ ಕಥೆಯನ್ನು ಹೇಳುವಾಗ ಅದರಲ್ಲಿ ಕೆಲವು ಪಾತ್ರಗಳ ಉಲ್ಲೇಖವನ್ನು ಮಾಡಿ ಇವರೆಲ್ಲರೂ ಕೂಡ ಕೆಲವರು ಮೋಹದಿಂದ, ಕೆಲವರು ದ್ವೇಷದಿಂದ, ಕೆಲವರು ಕಾಮದಿಂದ ದೇವರನ್ನು ಹೊಂದಿದ್ರು, ಇನ್ನು ಕೆಲವರು ಭಕ್ತಿಯಿಂದ ಹೊಂದಿದ್ರು ಅಂತ. ಆದ್ರೆ ಅದು ಪ್ರಸಂಗವಶಾತ್ ನೀವು ಸರಿಯಾಗಿ ಗಮನಿಸಿದ್ರೆ, ಚೈದ್ಯ ಅಂದ್ರೆ ಶಿಶುಪಾಲ, ಅವನು ದ್ವೇಷದಿಂದ ದೇವರ ವಿರುದ್ಧ ನಿಂತ. ಆದ್ರೆ ಕೊನೆಗೆ ಅವನ ತಲೆ ಉರುಳಿದಾಗ ನೋಡಿ, ಒಂದು ಗೀತೆ ಎಲ್ಲಿ ತನಕ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಅಂತ ಸರಿಯಾಗಿ ಪ್ರತಿ ಹಂತದಲ್ಲೂ ನಾವು ಅದರ ಪ್ರಮೇಯ ವಿವರ ಇತಿಹಾಸದ ಪುಟದಲ್ಲಿ ಎಲ್ಲಿದೆ ಅಂತ ಹುಡ್ಕೊಂಡು ಹೋದ್ರೆ ಅದ್ಭುತ. ಅದು ತೆರ್ಕೊಳ್ಳೋ ರೀತಿಯೇ ಬೇರೆ ಆಗತ್ತೆ. ಆ ಚೈದ್ಯ ತನಗೆ ವಿರುದ್ಧವಾದ ರೀತಿಯಲ್ಲಿ ನಡ್ಕೊಂಡ ಅನ್ನುವ ಕಾರಣಕ್ಕೆ ಮಾತ್ರ ಕೃಷ್ಣನನ್ನು ಕೊಂದದ್ದಲ್ಲ, ಉಳಿದ ಇಡೀ ರಾಜ ಸಭೆಯನ್ನೇ ತಪ್ಪು ಅಷ್ಟು ಬಿಡಿಸಿ ಭೀಷ್ಮಾಚಾರ್ಯರು ಹೇಳಿದ ಮೇಲೂ ತನಗೆ ಬೇಕಾದಂತೆ ಇಂಟರ್ಪ್ರಿಟೇಟ್ ಮಾಡಿ ಸಮಾಜವನ್ನ ಕೆಡಿಸುವ ಕೆಲಸ ಮಾಡ್ತಿರ್ತಾನೆ. ನೋಡಿ, ನಾವು ಕೃಷ್ಣನನ್ನ ಪೂತನ ಸಂಹಾರ ಮಾಡಿದ್ರಿಂದ ಎಷ್ಟೋ ಮಕ್ಕಳನ್ನ ಕೊಲ್ಲುವಂತಹ ರಕ್ಕಸರ ಪಡೆಯನ್ನೇ ಮುಗಿಸಿದ ಅಂತ ನಮ್ಗೆ ಗೊತ್ತು. ಆಗ್ಲೇ ಎಷ್ಟೋ ಸಾವಿರಾರು ಮಕ್ಕಳನ್ನ ಅವಳು ಕೊಂದಿರ್ತಾಳೆ ಮೊಲೆಯೂಡಿಸಿ, ವಿಷದ ಮೊಲೆಯೂಡಿಸಿ. ಕೃಷ್ಣ ಅವಳನ್ನು ಕೊಂದದ್ದು ಕೇವಲ ನನ್ನನ್ನು ಕೊಲ್ಲಿಕ್ ಬಂದ್ಲು ಅಂತಲ್ಲ, ಇನ್ನು ಇಂಥ ಎಷ್ಟೋ ಲೆಕ್ಕ ಇಲ್ಲದ, ಅಂದ್ರೆ ಅದು ಆರಂಭದಲ್ಲಿ ಅವರ ದುರ್ಬುದ್ಧಿ ಲೋಕಕ್ಕೆ ಗೊತ್ತಾಗ್ಬೇಕಿತ್ತು, ಕೆಲವು ಅಷ್ಟೇ ಆಯುಷ್ಯವನ್ನ ಹೊಂದಿದ್ರು, ಇದೆಲ್ಲ ಬೇರೆ ಪ್ರಶ್ನೆ. ಆದ್ರೆ ಮುಂದಿದ್ದನ್ನು ಉಳಿಸ್ಲಿಕ್ಕೋಸ್ಕರ ಅದನ್ನು ಕೊಲ್ಲೇಬೇಕಾಯ್ತು. ಆದ್ರೆ ಅದನ್ನ ಶಿಶುಪಾಲ ಹೇಗೆ ಇಂಟರ್ಪ್ರಿಟೇಟ್ ಮಾಡ್ತಾನೆ ಅಂದ್ರೆ, ನೀವು ಭಾರಿ ಭಾರಿ ಕೃಷ್ಣನ ರಕ್ಷಕ ಅಂತ ಹೇಳ್ತಿರಲ್ವಾ, ಒಂದು ಕಾಡಿನ ಜನಾಂಗದ ಹುಡುಗಿಯನ್ನ ಪಾಪ ಮಗು ಅಂತ ಹೇಳಿ ಹಾಲು ಕೊಡ್ಲಿಕ್ ಬಂದ್ರೆ ನಿನ್ನ ವರ್ಗದವಳು ಅಂತ ಹೇಳಿ ಅವಳನ್ನ ಕೊಂದೇ ಬಿಟ್ಟ. ಅವನು ಹೆಣ್ಣು ಮರುಳ ಮಾತ್ರ ಅಲ್ಲ, ಹೆಣ್ಣಿನ ಕೊಲೆಗಡುಕ ಅವನು ಅಂತ ಸಭೆಯಲ್ಲಿ. ಇದು ಒಂದಲ್ಲ, ನೀವು ಭಾರಿ ಅವನನ್ನ ಗೋವುಗಳಿಗೆ ರಕ್ಷಣೆ ಕೊಡುವವನು ಅಂತ ಹೇಳ್ತೀರಲ್ಲ, ಅವನು ಕರುಗಳನ್ನ ಕೊಂದಿದ್ದಾನೆ, ಎತ್ತನ್ನ ಕೊಂದಿದ್ದಾನೆ. ಅಂದ್ರೆ ವೃಷಭಾಸುರ ಅಂತ ಒಬ್ಬ ಬಂದಿದ್ದ, ವತ್ಸಾಸುರ ಅಂತ ಒಬ್ಬ ಬಂದಿದ್ದ, ಅವನು ಕುದುರೆಯನ್ನ ಕೊಂದಿದ್ದಾನೆ ಕೇಶಿ ಎನ್ನುವನನ್ನ. ಅವನು ಸಕಲ ಪ್ರಾಣಿಗಳನ್ನು ಹಿಂಸಿಸಿ ಕೊಂದು ತಿನ್ನುವವನು. ಇವನನ್ನು ಹೋಗಿ ನೀವು ಸಮಾಜದಲ್ಲಿ ದೊಡ್ಡ ವ್ಯಕ್ತಿ ಅಂತ ಹೇಳ್ತಾ ಇದ್ದೀರಾ. ಅರಾಜಕತೆಯನ್ನು ಸೃಷ್ಟಿ ಮಾಡಿದವ ಕಂಸನಂತಹ ರಾಜರನ್ನ ಕೊಂದು ಇವನಿಗೆ ನೀವು ಕೊಡುವ ಮರ್ಯಾದೆ ಒಂದಕ್ಕೂ, ಅಂದ್ರೆ ಒಂದೇ ಕಥೆ ನಮ್ಗೆ ಅರ್ಥ ಆಗುವಾಗ ಹೇಗೆ ಅರ್ಥ ಆಗಿರುತ್ತೆ, ಅದೇ ಕಥೆ ಇನ್ನೊಂದು ಮುಖದಲ್ಲಿ ಆಗಲೇ ಪೂರ್ವಗ್ರಹದಿಂದ ಪೀಡಿತರಾದಂತಹ ಮಂದಿ ಆದಾಗ ಅವ್ರಿಗೆ ಆ ಕಥೆ ಬೇರೆ ತರನೇ ತೆರ್ಕೊಳ್ಳುತ್ತೆ. ಅಂತಹ ಮಂದಿ ಮಾಂ ಅಪ್ರಾಪ್ಯೈವ ಚೈದ್ಯ ಇಷ್ಟೆಲ್ಲ ವಿರೋಧ ಮಾಡಿದವನು ನಮ್ಗೆ ಈಗೇನ್ ಅನ್ಸುತ್ತೆ, ಪರಮ ದುಷ್ಟ ಅಂತ ಅನ್ನಿಸ್ತಾ? ಅವನ ಕಥೆಯನ್ನ ನಾವು ಸರಿಯಾಗಿ ತಿಳ್ಕೊಂಡ್ರೆ ಅವನ ದೌಷ್ಟೆ ಎಲ್ಲವೂ ಸಹ ಒಂದು ರೀತಿಯಲ್ಲಿ ಕಾಣುತ್ತೆ. ಇಷ್ಟು ಕೃಷ್ಣನನ್ನ ಬೈದವನು ಪ್ರಾಣ ಬಿಟ್ರೆ ಆ ಜೀವ ಹೋಗಿ ಕೃಷ್ಣನನ್ನ ಸೇರ್ಕೊಳ್ತು. ಹಾಗಿದ್ರೆ ಏನಾಯ್ತು? ದ್ವೇಷ ಮಾಡಿದವನು ಕೃಷ್ಣನನ್ನ ಸೇರ್ತಾನೆ, ಪ್ರೀತಿ ಮಾಡಿದವನು ಕೃಷ್ಣನನ್ನ ಸೇರ್ತಾನೆ.
ಗೋಪಿಯರು ಅವನನ್ನ ತೀವ್ರವಾಗಿ ಗಂಡನಂತೆ ಬಯಸಿ ಮೋಕ್ಷಕ್ಕೆ ಹೋದ್ರು. ಇನ್ನು ವಿರೋಧಿಸಿ ಕೆಲವರು, ಬಯಸಿ ಕೆಲವರು, ಕಾಮದಿಂದ ಕೆಲವರು, ಕೋಪದಿಂದ ಕೆಲವರು, ಈಗ ಎಲ್ಲರೂ ಅವರವರ ಪಾಡಿಗೆ ಭಗವಂತನ ಸನ್ನಿಧಾನವನ್ನು ಹೊಂದಿದ್ದಾರೆ ಅಂದಮೇಲೆ ನಾವು ಮತ್ತೆ ಭಕ್ತಿಯೇ ಮಾಡ್ಬೇಕು ಅನ್ನೋದಕ್ಕೆ ಏನು? ಅದಕ್ಕೆ ದುಷ್ಟರಾಗಿದ್ರೆ ಅವ್ರು ಖಂಡಿತ ನನ್ನನ್ನು ಸೇರುದಿಲ್ಲ. ಮಾಂ ಅಪ್ರಾಪ್ಯ, ಇದು ನಿರ್ಣಯ ಅಲ್ವಾ ಗೀತೆ ಅನ್ನೋದು. ಮತ್ತೆ ಅಲ್ಲಿಗೆಲ್ಲ ಏನರ್ಥ? ಅದೆಲ್ಲ ನೀವು ಯಾವ್ದು ಹೇಳಿದಾರೋ ಅಷ್ಟು ಮಾತ್ರ ಗಮನಿಸಿ. ಅದೆಲ್ಲದರಲ್ಲೂ ಒಂದು ವಿಶಿಷ್ಟವಾದ ಪೂರ್ವ ಕಥೆ ಇದೆ. ಈಗ ಪೂತನೆಯಲ್ಲಿ ಒಬ್ಳು ಊರ್ವಶಿ ಅಂತ ಇದ್ಲು. ಹಾಗಾಗಿ ಆ ಅಪ್ಸರೆಗೆ ಮೋಕ್ಷ ಕೊಡಬೇಕಿತ್ತು, ಅವಳನ್ನು ಸ್ವೀಕರಿಸಿದ, ಅದರಲ್ಲಿರುವ ದುಷ್ಟೆಯನ್ನ ಸಂಹಾರ ಮಾಡಿದ ಪೂತನ ಅನ್ನುವಳು ರಾಕ್ಷಸಿನಿ. ಚೈದ್ಯನಲ್ಲಿ ನಮ್ಗೆ ಗೊತ್ತು ಜಯ ವಿಜಯರ ಕಥೆ. ಅವರೇ ರಾವಣ ಕುಂಭಕರ್ಣರಾಗಿ, ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳಾಗಿ, ಈಗ ಶಿಶುಪಾಲ ದಂತವಕ್ರರಾಗಿ ಹುಟ್ಟಿದವರು. ಅದರಲ್ಲಿರುವ ಜಯ ಭಗವಂತನ ಮನೆಯ ಬಾಗಿಲು ಕಾಯುವವನು, ಅವನನ್ನು ಉದ್ಧರಿಸಬೇಕಿತ್ತು, ಅವನನ್ನ ಸ್ವೀಕರಿಸಿದ, ಅದರಲ್ಲಿ ಇದ್ದ ಶಿಶುಪಾಲ ಅನ್ನುವ ದುಷ್ಟ ದುರುಳನನ್ನ ಹೊರಗಟ್ಟಿದ. ಕಂಸನಲ್ಲಿ ಭೃಗು ಅನ್ನುವಂತ ಒಬ್ಬ ಋಷಿ ಇದ್ದ, ಕಾಲನೇಮಿಯನ್ನ ಕಳುಹಿಸಿದ, ಭೃಗುವನ್ನ ಉದ್ಧರಿಸಿದ. ಅದು ಬಿಟ್ಟು ಉಳಿದ ಯಾವ ಪಾತ್ರದಲ್ಲಿ ಭಗವಂತನ ಸಂಪರ್ಕವನ್ನ ಹೇಳಿಲ್ವೋ ಅವೆಲ್ಲವೂ ಬರೀ ದುಷ್ಟ ಸಂಗತಿಗಳಾದ್ರಿಂದಾಗಿ ಮಾಂ ಅಪ್ರಾಪ್ಯೈವ, ನನ್ನನ್ನು ಅವರು ಹೊಂದದೇನೆ ನಷ್ಟ ಹೊಂದಿದ್ರು, ಕತ್ತಲೆಯ ಕಡೆಗೆ ಹೋದ್ರು ಅನ್ನುವ ಈ ಅಂಶವನ್ನ ಗುರುತಿಸಿ ಬುದ್ಧನ ಅವತಾರದಲ್ಲಿ ನಾನು ಮಾಡಿದ್ದೇನು ಅನ್ನೋದನ್ನ ನಾವಿನ್ನು ಚೂರು ನೋಡ್ಬೇಕಿದೆ. ಮತ್ತೆ ಈ ಕರ್ತವ್ಯದ ಮೂಲಕ ನಾನು ಮಾಡಿದ್ದು ತಪ್ಪಾಗಿದ್ರೆ, ಅದರಿಂದ ಅನ್ಯಾಯ ಆಗಿದ್ರೆ ಲೋಕಕ್ಕೆ ತೊಂದರೆ ಆಗುತ್ತೆ ಅಂತ ಅನ್ನುವ ಮಾತು ಈ ಶ್ಲೋಕದಲ್ಲಿ ಬುದ್ಧನ ಅವತಾರಕ್ಕೆ ಕೂಡಿಸುವುದು ಹೇಗೆ ಅನ್ನೋದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ನೋಡೋಣ. ಶ್ರೀ ಶ್ರೀಕೃಷ್ಣ ಅರ್ಪಣಮಸ್ತು.